ನಮಸ್ಕಾರ. ನಮ್ಮ ಎಲ್ಲಾ ದಿನಗಳನ್ನು ಒಳ್ಳೆಯವಾಗಿರಲ್ಲ, ಎಲ್ಲ ದಿನಗಳನ್ನು ಕೆಟ್ಟದಾಗಿರಲ್ಲ. ಇವತ್ತ ದಿನ ಕೆಟ್ಟದಿರ್ಬೋದು ನಮ್ಗೆ, ಆದ್ರೆ ಈ ಜೀವನ ಎಂದೂ ಕೆಟ್ಟದಲ್ಲ. ಈ ಪ್ರಪಂಚದಲ್ಲಿ ಕೆಲವು ಜನರು ಕೆಟ್ಟವ್ರು ಇರ್ಬೋದು, ಆದ್ರೆ ಪ್ರಪಂಚನೇ ಕೆಟ್ಟದಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಎಲ್ಲೋ ಕೆಲವೊಬ್ರು ಕೆಟ್ಟವ್ರು ಅದಾರ. ನಮ್ಮ ಜೀವನದ ಈ ಕೆಲವು ದಿನಗಳು ಕೆಟ್ಟದ್ದದ ಹಂಗಂತೇಳಿ ಇಡೀ ಪ್ರಪಂಚನೇ ಕೆಟ್ಟದ್ದು, ಜೀವನನೇ ಕೆಟ್ಟದ್ದು ಅಂತೇಳಿ ಆ ಜೀವನದ ಬಗ್ಗೆ ಒಂದು ಜಿಗುಪ್ಸೆಯನ್ನು ಹೊಂದ್ತೀವಲ್ಲ, ನಮ್ಮಷ್ಟು ಮೂರ್ಖನೇ ಯಾರು ಅಲ್ಲ. ಜೀವನ ಅನ್ನೋದು ಪ್ರತಿದಿನನೂ ಹೊಸ ಪುಟ ಅದು. ಆ ಹೊಸ ಪುಟದಲ್ಲಿ ಒಂದಿಷ್ಟು ರೋಚಕ ಕತೆಗಳು ಬರ್ತಾವ, ಒಂದಿಷ್ಟು ಬೇಸರದ ನುಡಿಗಳು ಬರ್ತಾವ, ಒಂದಿಷ್ಟು ಆನಂದದ ಸಾಗರದ ಸಾರ ಅಲ್ಲಿ ಇರ್ತದೆ. ಹಂಗೆ ನಾವು ಆ ಪುಟಗಳನ್ನ ಓದ್ತಾ ಓದ್ತಾ ಹೋಗ್ಬೇಕಾಗಿದೆ. ಇವತ್ತಿನ ಕೆಟ್ಟದಂತೇಳಿ ತಿಳ್ಕೊಂಡು ಇಡೀ ಜೀವನನೇ ಕೆಟ್ಟದಂತೇಳಿ ನಾವು ಇಲ್ಲಿಗೆ ನಮ್ಮ ಜೀವನದ ಬಗ್ಗೆ ಜಿಗುಪ್ಸೆ ಹೊಂದಿ, ನಿರಾಶೆ ಹೊಂದಿ ಕುಸಿದು ಕೂತುಕೊಂಡೆವು ಅಂತಂದ್ರ ಮುಂದಿಂದು ಅತ್ಯಂತ ಉತ್ತಮವಾದ ದಿನಗಳನ್ನ ನಾವು ನಮ್ಮ ಕೈಯಾರ ಕಳ್ಕೊಂಡ್ ಬಿಡ್ತೀವಿ. ನಾವು ಅರ್ಥ ಮಾಡ್ಕೋಬೇಕಾಗಿದ್ದು ಒಂದೇ, ಇವತ್ತು ಕೆಟ್ಟದದ, ನಾಳೆ ಕೆಟ್ಟದಿರಲ್ಲ. ಈ ವರ್ಷ ನಮ್ಗೆ ಕೆಟ್ಟದದ, ಆದ್ರೆ ಮುಂದಿನ ವರ್ಷ ನಮ್ಗೆ ಕೆಟ್ಟದಿರಲ್ಲ. ಈ ಭರವಸೆ ನಮ್ಮಲ್ಲಿ ಯಾವಾಗ್ಲೂ ಇರಬೇಕು. ಆ ಭರವಸೆಯಲ್ಲೇ ನಾವು ಬದುಕ್ಬೇಕು. ಅಂದಾಗೆ ಮಾತ್ರ ಮುಂದಿನ ಕೆಟ್ಟ ದಿನಗಳನ್ನು ಕೂಡ ಒಳ್ಳೆ ದಿನಗಳಾಗಿ ಬದಲಾಯಿಸುವಂತ ಶಕ್ತಿ ಆ ಭರವಸೆಗೆ ಅದ, ನಮ್ಮ ನಂಬಿಕೆಗೆ ಅದ. ನಂಬಬೇಕು ನಾವು, ಮುಂದಿನ ದಿನಗಳಲ್ಲಿ ನನಗೆ ಒಳ್ಳೆಯ ದಿನಗಳು ಇದಾವೆ ಅನ್ನೋದನ್ನು ನಾನು ಮನಸಾರೆ ನಂಬಬೇಕು. ನಂಬಿ ಕೆಲಸ ಮಾಡ್ತಾ ಹೋಗ್ಬೇಕು. ಅದೇ ಉತ್ಸಾಹದಲ್ಲಿ ನಾನು ದುಡಿತಾ ಹೋಗ್ಬೇಕು. ಆವಾಗ ನನ್ನ ಕೆಟ್ಟ ದಿನಗಳು ಕೂಡ ಒಳ್ಳೆ ದಿನಗಳಾಗಿ ಬದಲಾವಣೆ ಹಾಗೆ ಆಗ್ತದೆ. ಮತ್ತ ಇನ್ನೊಂದು ಅನುಭವ ನಮಗೆ ಬರುತ್ತೆ. ಏನಪ್ಪಾ ಅಂದ್ರ, ನಮ್ಮ ಸುತ್ತಮುತ್ತಲು ಅನೇಕ ಜನರು ಒಡನಾಟ ನಮ್ಗೆ ಉಂಟಾಗ್ತದ. ಅನೇಕ ಜನರು ಕೂಡ ನಮ್ಮ ಒಡನಾಟ ಉಂಟಾಗುವಂತ ಸಂದರ್ಭದಲ್ಲಿ ಎಲ್ಲಾ ಜನರು ಕೂಡ ಒಳ್ಳೆಯವ್ರಿಲ್ಲ. ಕೆಲವರು ಕೆಟ್ಟ ಜನರು ನಮ್ಮ ಒಡನಾಟಕ್ಕೆ ಬರ್ತಾರ, ಒಂದಿಷ್ಟು ಪಾಠ ಕಲಿಸಿ ಹೋಗ್ತಾರ ನಮ್, ಒಂದಿಷ್ಟು ಅವರಿಂದ ನಾವು ಮೋಸಗೊಳಗಾಗ್ತೀವಿ. ಹಂಗಂತೇಳಿ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲಾ ಜನರನ್ನು ಕೆಟ್ಟವರೇ ಅಂತೇಳಿ ನಾವು ತಿಳ್ಕೊಂಡೇ ಹೋಗ್ತಾರೆ ನಮ್ಮಂತ ಮೂರ್ಖರೇ ಆಗತ್ತೆ. ಅವಾಗ ನಾವು ಅರ್ಥ ಮಾಡ್ಕೋಬೇಕು, ಅವರು ಕೂಡ ನಮ್ಮ ಜೀವನ ಪಾಠ ಕಲಿಸೋದ್ಯಾರ.
ಅವ್ರ ಕರ್ಮ ಅವನು ಕಾಡ್ತದ ಮುಂದ, ಅದು ಅವ್ರ ಬುತ್ತಿ ಅದು. ಆದ್ರ ಅವರಿಂದ ನಮ್ಗೇನ್ ಮೋಸ ಹೋಗಿವಿ ಇರ್ಲಿ ಅಂತ ಎಚ್ಚರಿಕೆ ಕೊಟ್ಟೋಗ್ಯಾರ. ಮುಂದೆ ಇಂಥವ್ರು ಇರ್ತಾರ, ಎಚ್ಚರದಿಂದ ಇರಬೇಕು ಅಂತ ಪಾಠ ಕಲಿಸೋಗ್ಯಾರ. ಆ ಪಾಠ ಕಲಿತದ್ರ ಮೇಲೆ ನಾವು ಕೆಲವೊಬ್ಬರನ್ನ ಗುರುತಿಸಕ್ ಸಾಧ್ಯ ಆಯ್ತು. ಆ ಕೆಲವೊಂದು ಮೋಸಗಳಿಂದ ನಾವು ದೂರ ಇರೋ ಉಳಿಯಕ್ ಸಾಧ್ಯ ಆಯ್ತು. ಎಲ್ಲರನ್ನ ಅನುಮಾನದಿಂದ ನೋಡೋ ಅವಶ್ಯಕತೆ ಇಲ್ಲ. ಒಂದ್ಸಾರಿ ಮೋಸ ಹೋದ್ಮೇಲ ಎಲ್ಲಿ ಅನುಮಾನ ಪಡ್ಬೇಕು ಅನ್ನೋದನ್ನ ಸರಿಯಾಗಿ ಕಲೀಬೇಕಲ್ಲಿ. ಸಾಕಷ್ಟು ಜನ ಒಳ್ಳೆಯ ಜನರು ಅದಾರ, ಉತ್ತಮ ಜನರು ಅದಾರ ಈ ಪ್ರಪಂಚದಲ್ಲಿ. ಅವರಿಂದ ನಮಗೆ ಸಾಕಷ್ಟು ಸ್ಫೂರ್ತಿ ಸಿಗ್ತದ, ಪ್ರೇರಣೆ ಸಿಗ್ತದ, ಆನಂದ ಸಿಗ್ತದ, ಜೀವನಕ್ಕೆ ಹೊಸ ಹುಮ್ಮಸ್ಸು ಸಿಗ್ತದ. ಅಂಥವ್ರನ್ನ ನಾವು ನಮ್ಮವ್ರು ಅಳಿಸ್ಬೇಕು, ಇಂಥವ್ರನ್ನ ಕೈ ಬಿಟ್ಟು ಮುಂದೆ ಹೋಗ್ಬೇಕಷ್ಟೇ. ನಮ್ಮ ಮನಸ್ಸಿನ ನೆನಪು ಒಳ್ಳೆಯೊಂದು ಇರ್ಬೇಕೇ ಹೊರ್ತು ಕೆಟ್ಟವ್ರದ್ದು ಇರಬಾರ್ದು. ನಾವು ಮಾಡೋದು ಕೆಲಸ ಏನಂದ್ರ ಕೆಟ್ಟವ್ರ ಮನ್ಸ್ ನನ್ನ ನಮ್ಮ ಮನಸ್ಸಿನಾಗ ಇಟ್ಕೊಂತೀವಿ, ಒಳ್ಳೆಯವ್ರನ್ನ ಮನಸ್ಸಿನಿಂದ ಮರ್ತು ಬಿಡ್ತೀವಿ. ಹಿಂಗಾಗಿ ನಮ್ಮ ಅಲ್ಮಾರಿದೊಳಗೆ ನಾವು ತುಂಬಿಟ್ಟಿದ್ದು ಕೆಟ್ಟವರನ್ನೇ, ಎಲ್ಲರನ್ನ ಅನುಮಾನದಿಂದ ನೋಡಕ್ ಶುರು ಮಾಡಿಬಿಡ್ತೀವಿ ಅವಾಗ. ಹಂಗಾಗಿ ಯಾರ ಮೇಲೂ ನಂಬಿಕೆ ಇರಲ್ಲ ನಮ್ಗೆ, ಯಾರ ಮೇಲೂ ವಿಶ್ವಾಸ ಇಲ್ಲ. ಆವಾಗ ನಮ್ಮ ಮೇಲೆ ಯಾರು ವಿಶ್ವಾಸ ಮಾಡಲ್ಲ. ಎಲ್ಲದ್ರ ಮೇಲೆ ಅನುಮಾನ ಇದ್ದಾಗ ಅಲ್ಲಿ ಯಾವುದೂ ಶುದ್ಧ ಆಗೋದಿಲ್ಲ. ನಂಬಿ ಹೋಗ್ಬೇಕಾಗ್ತದ. ಸುಮ್ ನಂಬಿ ಹೋದ್ರ ಬಹಳ ಸುಂದರ ಇರ್ತದ, ಅದು ಬಹಳ ಚಂದ ಇರ್ತದ. ಅದಕ್ಕೆ ನಮ್ಮೊಳಗ ಉತ್ತಮರ ವ್ಯಕ್ತಿಗಳ ಸ್ಮರಣೆ ನಮ್ಮಲ್ಲಿ ಇರಬೇಕು. ಮಹಾನ್ ಪುರುಷರ ಸ್ಮರಣೆ ಮನಸ್ಸಿನಾಗ ಯಾವಾಗ್ಲೂ ಇರ್ಬೇಕು. ಕೆಟ್ಟವ್ರ ಬಗ್ಗೆ ಅವ್ರು ಕೆಟ್ಟದ್ ಮಾಡಿ ಹೋಗ್ಯಾರ ಸರಿ ಇರ್ಲಿ, ಅದ ಅವ್ರ ಕರ್ಮ, ಅವ್ರ ಜೊತೆಗದ್ದು ಅವಾಗ್ಲಿಂದ ನೀವು ಮೋಸ ಆಗ್ಯದ ಆಗ್ಲಿ, ಭಗವಂತ ಅದಕ್ಕಿಂತ ಹೇಳ್ಪಟ್ಟು ಮತ್ ಕೊಡ್ತಾನ ನನ್ಗೆ. ಅದು ಭರವಸೆ ನಮ್ಮಲ್ಲಿ ಇರ್ಬೇಕು, ಕೊಟ್ಟೆ ಕೊಡ್ತಾನ. ಮತ್ತೆ ಭರವಸೆ ಇತ್ತು ಅಂದ್ರೆ ಆ ಕೆಟ್ಟವರನ್ನ ಹಂಗೆ ಮರ್ತು ಬಿಡ್ಬೇಕು. ಅದು ನಮ್ಮ ಮನ್ಸ್ನಾಗ ತುಂಬ್ಕೊಂಡು, ನಮ್ಮ ಮನ್ಸ್ನಾಗ ಅಷ್ಟು ಕೆಟ್ಟವ್ರ ತುಂಬ್ಕೊಂಡು ನಮ್ಮ ಮನ್ಸ್ ಕೆಡ್ಸ್ಕೊಂಡ್ ಕುಂದ್ರದ್ ಅರ್ಥ ಇಲ್ಲ. ಮತ್ತೆ ಈ ಪ್ರಪಂಚ ನೋಡಿದಾಗ ಇಲ್ಲಿನೂ ಕೂಡ ಆ, ಸಾಕಷ್ಟು ಕೆಟ್ಟದದ, ಅದಕ್ಕಿಂತ ಹೆಚ್ಚಿನ ಒಳ್ಳೇದ್ನೂ ಅದ. ಅದನ್ನ ನಾವು ನೋಡ್ಬೇಕು. ನಮ್ ನಮ್ ದೃಷ್ಟಿ ಉತ್ತಮದ ಕಡೆಗೆ ಹೋಗ್ಬೇಕು, ಸುಂದರದ ಕಡೆಗೆ ಹೋಗ್ಬೇಕು, ಕೊಳಕಿನ ಕಡೆಗೆ ಹೋಗ್ಬಾರ್ದು. ಪ್ರಪಂಚದಲ್ಲಿ ನಾಲಿನೂ ಆದ, ನಾದನೂ ಆದ, ಸುಗಂಧನೂ ಆದ, ಎಲ್ಲಾನು.
ನಾಲಿ ಒಂದು ಕೊಳಚೆ ಚರಂಡಿ ಹರಿತಕ್ಕಂಥ ನಾಲಿ, ಅಲ್ಲಿಂದ ದುರ್ಗಂಧ ಸಾಕಷ್ಟು ನೋಡ ಕಣ್ಣಿಗೆ ಕೆಟ್ಟದ, ಮೂಗಿಗೆ ದುರ್ಗಂಧ. ಆದ್ರೆ ಆ ನಾಲಿದು ಸ್ವಲ್ಪ ದೂರ ಬಂದ್ರೆ ಸಾಕು, ಸುಗಂಧದ ಹೂತೋಟನೇ ಅದ ನಮ್ಗೆ. ನಮ್ ನೆನಪಿನಲ್ಲಿ ಉಳಿಬೇಕಾಗಿದ್ದು ಹೂತೋಟ ಹೊರತು ನಾಲಿ ಅಲ್ಲ. ಹಂಗ ಈ ಪ್ರಪಂಚದಲ್ಲಿ ನಾವು ಆಯ್ಕೊಳ್ಬೇಕಾಗ್ತದ, ಚೂಸ್ ಮಾಡ್ಬೇಕಾಗ್ತದ. ಯಾವ್ದನ್ನ ಆಯ್ಕೊಳ್ತೀವಿ ಹಂಗ ನಮ್ ಜೀವನ ಆಗ್ತದ. ದಿನಾನೂ ಎಲ್ಲಸು ಒಳ್ಳೆವ್ ಬರಲ್ಲ, ಪ್ರಪಂಚದಲ್ಲಿ ಎಲ್ಲವೂ ಒಳ್ಳೆಯವು ಇರ್ತಿಲ್ಲ, ವ್ಯಕ್ತಿಗಳು ಎಲ್ಲರೂ ಒಳ್ಳೆಯವರಲ್ಲ, ಸರಿ. ಆದ್ರೆ ಜೀವನದಲ್ಲಿ ಸಾಕಷ್ಟು ಒಳ್ಳೆ ದಿನಗಳದಾವ. ಪ್ರಪಂಚದಲ್ಲಿ ಅದೆಷ್ಟೋ ಅದ್ಭುತಗಳು ಇಲ್ಲಿ ಅದಾವ, ವ್ಯಕ್ತಿಗಳು ಅದೆಷ್ಟೋ ಒಳ್ಳೆ ವ್ಯಕ್ತಿಗಳದಾರ ಈ ಪ್ರಪಂಚದಲ್ಲಿ. ಆ ಕಡೆ ನಮ್ದು ಕನ್ನ ಹೋಗ್ಬೇಕು ಅಂದ್ರೆ ಅವನ ಜೀವನನೇ ಬದಲೇ ಆಗ್ತದೆ. ಯಾಕಂದ್ರೆ ನಮ್ಮ ದೃಷ್ಟಿಕೋನ ಬದಲೇ ಯಾಕಂದ್ರ ನಮ್ಮ ಸೃಷ್ಟಿನೇ ಬದಲೇ ಆಗ್ತದ. ದೃಷ್ಟಿಯಂತೆ ಸೃಷ್ಟಿ. ಇದು ನಮ್ ನೋಟ ಹೆಂಗದ ಹಂಗ ಜಗತ್ ಕಾಣಪ್ಪ. ಮೊದಲು ನಮ್ ನೋಟ ಸರಿ ಮಾಡ್ಕೊಳಕ್ಕೆ, ನಮ್ ದೃಷ್ಟಿ ಸರಿ ಮಾಡ್ಕೊಳ್ಬೇಕು. ಸರಿ ಮಾಡ್ಕೊಂಡ್ರೆ ನಮ್ ಜೀವನನೂ ಸೊಗಸಾಗಿರ್ತದ. ನಾವ್ ಏನ್ ನೋಡ್ತೀವಿ ಹಂಗೆ ಆಗ್ತೀವಿ, ಸೊಗಸಾಗಿರಕ್ ಸಾಧ್ಯ ಅದು. ಆ ರೀತಿಯಾದಂತ ನಮ್ಮ ಉತ್ತಮವಾದ ದೃಷ್ಟಿ ನಮ್ದಿರ್ಲಿ, ಮನೋಭಾವ ನಮ್ದಿರ್ಲಿ, ಜೀವನನೂ ಬಹಳ ಉತ್ತಮವಾಗಿರ್ತದೆ. ಧನ್ಯವಾದಗಳು.